ಲೋಕಸಭಾ ಕ್ಷೇತ್ರದ ಚುನಾವಣೆಯ ಪೂರ್ವಭಾವಿ ಸಭೆಯಲ್ಲಿ ಮಂಡ್ಯ ಕ್ಷೇತ್ರದ ಬಸರಾಳು ಗ್ರಾಮದಲ್ಲಿ ನಡೆಯಿತು. ಗಣ್ಯರು ದೀಪ ಬೆಳಗುವುದರ ಮೂಲಕ ಸಭೆಗೆ ಚಾಲನೆ ನೀಡಿದರು.
ಜೈ ಸೋನಿಯಾ ಗಾಂಧಿ ಕೆ, ನಮ್ ಡಿ ಕೆ ಶಿವಕುಮಾರ್ ಕೆ ಜೈ.
ಶಾಸಕ ಗಣಿಗ ರವಿಕುಮಾರ್ ಮಾತನಾಡಿ, ನನ್ನನ್ನು ಕೈ ಬಿಟ್ರಿ, ನಾನು ಹೇಗೋ ಈಜಿ ಬಂದೆ, ದಯವಿಟ್ಟು ಸ್ಟಾರ್ ಚಂದ್ರು ಕೈ ಬಿಡಬೇಡಿ, ನಮ್ಮೂರ ಮಗ ಗೆಲ್ಬೇಕೆಂದು ಹೇಳಿದ್ರು. ಎಲೆಕ್ಷನ್ ವೇಳೆ ಹದಿನೈದು ಸಾವಿರ ಜನ ಸೇರಿದ್ರಿ, ಆದರೆ ಬೂತ್ ತೆಗೆದಾಗ ಐನೂರು ವೋಟ್ ಜನತಾದಳ ಲೀಡ್ನಲ್ಲಿತ್ತು. ನನಗೆ ಬಹಳ ಬೇಜಾರಾಯಿತು. ನೇರವಾಗಿ ಹೇಳ್ತಿದ್ದೀನಿ, ನನ್ನನ್ನು ಕೈಬಿಟ್ಟ ಹಾಗೆ ಸ್ಟಾರ್ ಚಂದ್ರು ಕೈ ಬಿಡಬೇಡಿ. ಬೇರೆ ಪಕ್ಷದ ಎಂ ಪಿ ಗೆದ್ರೆ ನಿಮ್ಮ ಕೆಲಸಗಳು ಆಗಲ್ಲ, ಆಗ ಅನುಭವಿಸುವ ನಾನಲ್ಲ ನೀವೇ. ನಿಮ್ಮನ್ನು ನಂಬಿ ಸ್ಟಾರ್ ಚಂದ್ರು ಬಂದಿದ್ದಾರೆ. ಸ್ಟಾರ್ ಚಂದ್ರು ಅಮಾಯಕರು, ಲೀಡ್ನಿಂದ ಸ್ಟಾರ್ ಚಂದ್ರು ಗೆಲ್ಬೇಕು. ನನ್ನ ಮೇಲಿನ ಕೋಪವಿದ್ರೂ ಕ್ಷಮಿಸಿ, ಎಲ್ಲ ವೈಮನಸ್ಸು ಬಿಟ್ಟು ಚಂದ್ರಣ್ಣ ಗೆಲ್ಸಿ ಎಂದು ಮನವಿ ಮಾಡಿದ್ರು.
ನನ್ನ ಚುನಾವಣೆ ಸಂದರ್ಭದಲ್ಲಿ ಬಸರಾಳು ಬಂದಾಗ ಹದಿನೈದು ಸಾವಿರ ಜನ ಇದ್ರು. ಎತ್ತಾಗ ನೋಡಿದ್ರು ಜನ, ಬಟ್ ಬೂತ್ ತೆಗೆದಾಗ ಐನೂರು ಓಟು ಜನತಾದಳಕ್ಕೆ ಲೀಡು ಬಸರಾಳು ಹೋಬ್ಳಿಗೆ. ನಾನು ಯಾಕೆ ಹಂಗಾಯ್ತು, ಏನಾಯ್ತು ನನ್ನ ಎಲೆಕ್ಷನ್ ಅಲ್ಲಿ ಯಾಕಾಯ್ತು? ಬಸರಾಳು ಹೋಬ್ಳಿಲಿ ಹತ್ತು ಸಾವಿರ ಲೀಡ್ ಕೊಡ್ತೀವಿ, ಐದ್ ಸಾವಿರ ಕೊಡ್ತೀವಿ, ಮನೆ ಮಗ ನೀನು ಇಪ್ಪತ್ತು ವರ್ಷ ಆದ್ಮೇಲೆ ಐವತ್ತು ವರ್ಷ ಆದ್ಮೇಲೆ ನಮ್ಮೂರಿಂದ ಎಮ್ ಎಲ್ ಆಯ್ತಿದಿ ಅಂತ ಹೇಳಿದ್ದು ಹೇಳಿದ್ದು ಕೇಳಿದ್ದು ಕೇಳಿದ್ದು ಲೆಕ್ಕ ಬರ್ಕೊಂಡಿದ್ದು ಬರ್ಕೊಂಡಿದ್ದು ನಾವು ಹಾಕಿದ್ದು ಹಾಕಿದ್ದು ಬಸರಾಳು ಓಪನ್ ಆಯ್ತಾ ಇದ್ದಂಗೆ ಜನತಾದಳ ಲೀಡು ಅಂತ ಇದ್ದಂಗೆ ಬಹಳ ಬೇಸರ ಆಯ್ತು. ಇದನ್ನ ನೇರವಾಗಿ ಹೇಳ್ತಾ ಇದೀನಿ. ಆದ್ರೆ ನಮ್ಮನ್ನ ನಂಬಿ ಸ್ಟಾರ್ ಚಂದ್ರು ಅವ್ರು ಬಂದವ್ರೆ, ಕೈ ಬಿಡಬೇಡಿ. ನನ್ನನ್ನೇನೋ ಕೈ ಬಿಟ್ರಿ, ನಾನೇನೋ ಈಚ್ಕೊಂಬಂದೆ, ನನ್ನ ಹಣೆ ಬರ ಚೆನ್ನಾಗಿತ್ತು. ಆದ್ರೆ ನಮ್ಮನ್ನ ನಂಬಿ ಬಂದವ್ರೆ, ನೀವ್ ಯಾರು ಕೈ ಬಿಡಬೇಡಿ. ನಿಮಗೆ ಕೆಲಸ ಮಾಡ್ತಾ ಇದೀನಿ. ಒಂದ್ ಮಾತು ಹೇಳ್ತೀನಿ, ನಾನಿದ್ದೀನಿ, ನಿಮಗ್ ತೊಂದರೆ ಆದ್ರೆ ಯಾವ್ದಕ್ಕಾರ ಫೋನ್ ಮಾಡ್ತೀನಿ. ಆಪೋಸಿಷನ್ ಎಂ ಪಿ ಬಂದ ನಿಮಗ್ ಫೋನ್ ಮಾಡ್ರೆ ಅವನು ಫೋನ್ ಮಾಡ್ತಾನೆ. ನಿಮಗೆ ನಾಳೆ ಬೆಳಿಗ್ಗೆ ನನಗಲ್ಲ ಕೂಟ, ನಿಮಗೆ ಕೂಟ. ನನಗೇನು ತೊಂದರೆ ಇಲ್ಲ, ನಾಲ್ಕೂವರೆ ವರ್ಷ ನಾನು ಎಮ್ ಎಲ್ ಎ ಆಗಿರ್ತೀನಿ. ನೀವ್ ಯಾವ್ದೋ ಒಂದ್ ಗದ್ದಲಕ್ಕೆ ಫೋನ್ ಮಾಡುತ್ತೀರ, ಬರ್ತೀನಿ, ಫೋನ್ ಮಾಡ್ತೀನಿ. ಆಪೋಸಿಟ್ ಎಂ ಪಿ ಗೆದ್ರೆ ಅವನು ಫೋನ್ ಮಾಡ್ತಾರೆ, ಅವರು ಮಾಡ್ತಾರೆ, ನಿಮಗೆ ತೊಂದ್ರೆ. ನಿಮಗೋಸ್ಕರ ನಮಗೋಸ್ಕರ ನಮ್ಮ ಎಂ ಪಿ ಗೆಲ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಅನ್ಭವಿಸೋರ್ ನೀವುಗಳೇ ಆಯ್ತೀರಾ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾನ್ ಎಮ್ ಎಲ್ ಎ ಆಗ್ಬಿಟ್ರೆ ನನಗೇನು ಆಗಲ್ಲ. ಕಾರ್ಯಕರ್ತರು ಇವತ್ತು ನಿಮ್ಗೆ ಏನ್ ಬೇಕು, ಫೋನ್ ಬೇಕು, ಕೆಲಸ ಬೇಕು ಅಂದ್ರೆ ನಾವು ಫೋನ್ ಮಾಡ್ತೀವಿ, ಕೆಲಸ ಕೊಡ್ತೀವಿ, ಕೆಲಸ ಮಾಡ್ತಾ ಇದೀವಿ. ನಾಳೆ ನಿಮ್ ಆಪೋಸಿಷನ್ ಅವ್ರ ಎಂ ಪಿ ಇದ್ರೆ ಏನ್ ಮಾಡ್ತೀರಿ? ನೀವು ಈಗ ಬರ್ತೀರಿ, ಆರಾಮಾಗಿ ಫೋನ್ ಮಾಡಿಸ್ಕೋತೀರಿ, ಕೆಲಸ ಮಾಡಿಸ್ಕೋತಾ ಇದೀರಿ. ಅವರು ಹೋಗ್ತಾರೆ, ಅವ್ರ ಎಂ ಪಿ ಹತ್ರ ಕೂತ್ಕೋತಾರೆ, ಫೋನ್ ಮಾಡಿಸ್ಕೋತಾರೆ, ಅವರು ನಿಮಗೆ ಟಕಾಫರ್ ಸ್ಟಾರ್ಟ್ ಆಗುತ್ತೆ ಅಲ್ಲೇನೆ. ಹೌದಲ್ವಾ? ನಮ್ಮ ಉಳಿವು, ನಮ್ಮ ಪಕ್ಷದ ಉಳಿವು, ನಿಮ್ಗಳ ಉಳಿವಿಗೆ ನಮ್ಮ ಎಂ ಪಿ ಗೆಲ್ಲೇಬೇಕು, ಹತ್ತು ಸಾವಿರ ಲೀಡ್ ಕೊಡ್ಲೇಬೇಕು.
ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಮಾತನಾಡಿ, ನುಡಿದಂತೆ ನಡೆದ ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಜನರಲ್ಲಿ ಉಪಕಾರ ಸ್ಮರಣೆ ಇರಬೇಕು. ಲೋಕಸಭಾ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ ಆಶೀರ್ವಾದ ಮಾಡಬೇಕು. ಎಲ್ಲ ನಾಯಕರು ಒಮ್ಮತದಿಂದ ಮಂಡ್ಯ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಹೆಸರನ್ನ ತಿಳಿಸಿದ್ದಾರೆ. ಸ್ಟಾರ್ ಚಂದ್ರು ಉದ್ಯಮಿಯಾಗಿದ್ದು ರಾಜಕೀಯ ಹಿನ್ನೆಲೆ ಕೂಡ ಇದೆ. ಸ್ಟಾರ್ ಚಂದ್ರಿಗೆ ಆಶೀರ್ವಾದ ಮಾಡಿ ಎಂದು ಜನರಲ್ಲಿ ಮನವಿ ಮಾಡಿದ್ರು.
ಈ ರಾಜ್ಯದ ಜನರ ಮುಂದೆ ಒಂದು ಪ್ರಣಾಳಿಕೆಯ ಮುಖಾಂತರ ನೂರಾರು ಭರವಸೆಗಳನ್ನ ಇಟ್ಟರು. ಅದರಲ್ಲಿ ಐದು ಪ್ರಮುಖವಾದಂತಹ ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಮುಂದೆ ಅಧಿಕಾರಕ್ಕೆ ಬಂದ್ರೆ ಏನು ಜಾರಿಗೊಳಿಸ್ತೀವಿ ಅಂತಕ್ಕಂಥದ್ದನ್ನ ಐದು ಗ್ಯಾರಂಟಿಗಳನ್ನ ರಾಜ್ಯದ ಜನರ ಮುಂದೆ ಇಟ್ಟರು, ಆಶ್ವಾಸನೆಯನ್ನ ಕೊಟ್ಟರು. ಆ ಆಶ್ವಾಸನೆಯನ್ನ ನಂಬಿ ಇವತ್ತು ಲೋಕಸಭಾ ಚುನಾವಣೆ ಬರ್ತಾ ಇದೆ. ಉಪಕಾರ ಸ್ಮರಣೆ ಇರಬೇಕು. ರಾಜ್ಯ ಸರ್ಕಾರ ಏನು ನುಡಿದಿದೆ ಅದರಂತೆ ನಡ್ಕೊಂಡಿದ್ದಾರೆ. ಹಾಗಾಗಿ ಮುಂದಿನ ಎಲ್ಲ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಆಶೀರ್ವಾದ ಮಾಡಬೇಕು. ಈಗ ಬ್ಲಾಕ್ ಕಾಂಗ್ರೆಸ್, ಜಿಲ್ಲಾ ಕಾಂಗ್ರೆಸ್, ಎಲ್ಲ ಜಿಲ್ಲೆಯ ಶಾಸಕರುಗಳು ಮತ್ತೆ ಕೆಪಿಸಿಸಿಗೆ ಸಿಂಗಲ್ ನೇಮ್ ಅನ್ನ ಒಂದು ಸ್ಟಾರ್ ಚಂದ್ರು ವೆಂಕಟರಮಣೇಗೌಡರು ಅಂತೇಳಿ ನಮ್ಮ ಮಂಡ್ಯದವರೇ, ಅವರು ಕೂಡ ನಾಗಮಂಗಲದವರು, ಉದ್ಯಮಿ ಬೆಂಗಳೂರಿನಲ್ಲಿ. ಅವರ ಸಹೋದರರು ವೆಂಕ್ ಪುಟ್ಟಸ್ವಾಮಿಗೌಡರು ಅಂತೇಳಿ ಗೌರಿಬಿದನೂರಿನ ಶಾಸಕರು. ಆಗ ಗೌರಿಬಿದನೂರಿನ ಶಾಸಕರು ಮಗಳನ್ನ ನಮ್ಮ ಶರತ್ ಬಚ್ಚೇಗೌಡರು ಹೊಸಕೋಟೆ ಶಾಸಕರು ಕೊಟ್ಟಿದೆ. ಅವರು ಕಾಂಗ್ರೆಸ್ ಹಿನ್ನೆಲೆ ಇರ್ತಕ್ಕಂಥ ಒಂದು ಕುಟುಂಬ, ಅವರನ್ನ ನೀವು ಆಶೀರ್ವಾದ ಮಾಡಬೇಕು.
ಸಂಭಾವ್ಯ ಅಭ್ಯರ್ಥಿ ಸ್ಟಾರ್ ಚಂದ್ರು ಮಾತನಾಡಿ, ನಾನು ಮಾತಾಡೋದು ಕಡಿಮೆ, ಇನ್ನು ಅಭ್ಯಾಸ ಆಗಬೇಕಿದೆ ಎಂದು ಮಾತನಾಡಲು ತಡಬಡಾಯಿಸಿದರು.
ನಮಸ್ಕಾರ. ಲೋಕಸಭಾ ಚುನಾವಣೆ ಪೂರ್ವಭಾವಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಕರೆದಿದ್ರು. ಹಾಗಾಗಿ ಇಲ್ಲಿ ಸೇ ಬಸರಾಳ ಕ್ಷೇತ್ರದಲ್ಲಿ ಸೇರಿದ್ದೀವಿ. ನಮ್ಮ ಅಬ್ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ಮೇಲೆ ಮಾತಾಡ್ತೀನಿ.
ಅದಕ್ಕೆ ಇನ್ನೊಂದ್ಸರಿ ಬಂದು.
ಇನ್ನೊಂದು ಸಾರಿ ಬಂದು ಮಾತಾಡ್ತೀನಿ. ನಮಸ್ಕಾರ. ನಾನು ಮೊದಲಿಂದಲೂ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಸೇವೆ ಮಾಡ್ತಾ ಇದ್ದೇನೆ. ನಾನೊಬ್ಬ ಆಕಾಂಕ್ಷಿ, ದೊಡ್ಡ ಹಿರಿಯರ ನಾಯಕರ ಹತ್ರ ಕೇಳ್ಕೊಂಡಿದ್ದೀನಿ ಎಲ್ಲರೂ.
ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.